ಈ ವಿಶ್ವಾವಸು ಸಂವತ್ಸರದ ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ ekadashi ನಾಡಿದ್ದು ಡಿಸೆಂಬರ್ ಒಂದನೇ ತಾರೀಕು ಸೋಮವಾರದಂದು ಬರ್ತಾ ಇದೆ. ಈ ekadashiಗೆ ಮೋಕ್ಷ ಅಥವಾ mokshadaekadashi ಅಂತ ಕರೀತಾರೆ. ಇಂತಹ mokshadaekadashi ನಾಡಿದ್ದು ಡಿಸೆಂಬರ್ ಒಂದನೇ ತಾರೀಕು ಸೋಮವಾರದಂದು ಬರ್ತಾ ಇದೆ. ಈ ekadashiಯ ಮಹತ್ವವನ್ನು ವಿಶೇಷವಾಗಿ ಪುರಾಣಗಳು ತಿಳಿಸಿಕೊಂಡು ಹೋಗ್ತದೆ. ಧರ್ಮರಾಜ ಪ್ರಶ್ನೆಯನ್ನು ಕೇಳಿದ್ದಾಗ ಅದಕ್ಕೆ ಉತ್ತರವಾಗಿ ಕೃಷ್ಣ ಈ ekadashiಯ ಮಹತ್ವವನ್ನು ತಿಳಿಸ್ಕೊಂಡು ಹೋಗ್ತಾನೆ. ಹೆಸರೇ ಹೇಳಿದಾಗೆ ಇದು ಮೋಕ್ಷದ ಅಥವಾ ಮೋಕ್ಷ ಅಂತ. ಯಾಕೆ ಇದನ್ನು ಮೋಕ್ಷದ ಕರೀತಾರೆ ಅಂತ ಹೇಳಿದರೆ, ನಮ್ಮ ಕುಟುಂಬದಲ್ಲಿ, ನಮ್ಮ ವಂಶದಲ್ಲಿ ಯಾರಾದರೂ ಸದ್ಗತಿಯನ್ನು ಪಡೆಯದೆ ಉತ್ತಮ ಲೋಕವನ್ನು ಹೊಂದದೇ ಇದ್ದ ಪಕ್ಷದಲ್ಲಿ ಈ ekadashiಯ ಉಪವಾಸವನ್ನು, ekadashi ವ್ರತವನ್ನು ಆಚರಣೆ ಮಾಡುವುದರಿಂದಾಗಿ ಅವರಿಗೆ ಸ್ವರ್ಗ ಸಿಗುತ್ತದೆ. ನರಕದಲ್ಲಿ ಇದ್ದವರು ಅಥವಾ ತಾವು ಉತ್ತಮ ಲೋಕವನ್ನು ಹೊಂದದೇ ಇರುವಂಥವರು ಉತ್ತಮ ಲೋಕವನ್ನು ಹೊಂದುತ್ತಾರೆ. ಅದು ಈ ekadashiಯ ಮಹತ್ವ. ಅದಕ್ಕೆ ಇದು ಸದ್ಗತಿಯನ್ನು ಕೊಡುವ ekadashi, ಅದಕ್ಕೆ mokshadaekadashi ಅಂತ ಕರ್ಕೊಂಡು ಕರೀತಾರೆ ಅಂತ ಕೃಷ್ಣ ಧರ್ಮರಾಜನಿಗೆ ತಿಳಿಸ್ತಾ ಈ ವಿಷಯದಲ್ಲಿ ನಾನು ನಿನಗೊಂದು ಕಥೆಯನ್ನು ಹೇಳ್ತೇನೆ ಅಂತ ತಿಳಿಸ್ಕೊಂಡು ಹೋಗ್ತಾನೆ. ಒಬ್ಬ ವೈಖಾನಸ ಅಂತ ರಾಜ, ಅವನು ಬಹಳ ಚೆನ್ನಾಗಿ ತಾನು ರಾಜ್ಯಭಾರವನ್ನು ಮಾಡ್ತಾ ಇದ್ದ. ಅವನು ವಿಶೇಷವಾಗಿ ಭಗವಂತನ ಆರಾಧನೆಯನ್ನು ಮಾಡ್ತಾ ತಾನಿದ್ದವನು. ಒಮ್ಮೆ ಅವನು ರಾತ್ರಿ ಮಲಗಿದ್ದಾಗ ಒಂದು ಕನಸನ್ನು ಕಂಡ. ಆ ಕನಸಿನಲ್ಲಿ ಅವನ ತಂದೆ ಅಧೋಗತಿಯನ್ನು ಹೊಂದಿರುವಂತಹದ್ದು, ಅಂದರೆ ನರಕವನ್ನು ಹೊಂದಿರುವಂತಹ ಕನಸು ಅವನಿಗೆ ಬಿತ್ತು. ಇದನ್ನು ಕಂಡು ಮಾರನೇ ದಿನ ಬೆಳಗ್ಗೆ ಬಹಳ ದುಃಖಿತನಾದ. ದುಃಖಿತನಾಗಿ ಯಾರು ಜ್ಞಾನಿಗಳಾದ ಬ್ರಾಹ್ಮಣರಿದ್ದಾರೆ ಅವರನ್ನೆಲ್ಲ ಕರೆದು ಅವರ ಮುಂದೆ ಈ ರೀತಿ ತಾನು ಹೇಳ್ತಾನೆ, ನಿನ್ನೆ ಕನಸಿನಲ್ಲಿ, ಅಂದರೆ ಕನಸಿನಲ್ಲಿ ಎಲ್ಲವೂ ಸತ್ಯ ಆಗ್ತದೆ ಅಂತಲ್ಲ, ಆದರೆ ಬೆಳಗಿನ ಜಾವದಲ್ಲಿ ಬೀಳುವಂತಹ ಕನಸು ಸಾಮಾನ್ಯವಾಗಿ ಸತ್ಯವಾಗಿರ್ತದೆ ಅಂತ. ಇವನಿಗೆ ಅಂಥ ಕನಸು ಬಿದ್ದಿದೆ, ಅದಕ್ಕೋಸ್ಕರ ತಾನು ಬ್ರಾಹ್ಮಣರ ಮುಂದೆ ಹೇಳ್ತಾನೆ, ಈ ರೀತಿ ನಾನು ಕನಸನ್ನು ಕಂಡಿದ್ದೇನೆ, ನನ್ನ ತಂದೆಗೆ ಅಧೋಗತಿಯಾಗಿದೆ, ನರಕಾದಿಗಳು ಸಿಕ್ಕಿದೆ ಅಂತ ನನಗೆ ಏನೋ ಕಾಣಿಸ್ತಾ ಇದೆ, ಆ ಕಾರಣದಿಂದಾಗಿ ತುಂಬ ಬೇಸರಗೊಂಡಿದ್ದೇನೆ, ನನಗೆ ಇವತ್ತು ಯಾವುದೂ ಇಷ್ಟ ಆಗ್ತಾ ಇಲ್ಲ, ಸುಖಕ್ಕೆ ಬೇಕಾದ ಎಲ್ಲ ಸಾಧನಗಳು ಇದೆ, ರಥಗಳಿವೆ, ಕುದುರೆ ಇದೆ, ಆನೆ ಇದೆ, ಬೇಕಾದಷ್ಟು ದುಡ್ಡಿದೆ ತಿಜೋರಿಯಲ್ಲಿ, ಇಷ್ಟೆಲ್ಲ ಇದ್ದರೂ ಇದ್ಯಾವುದು ನನಗೆ ಸುಖ ತಂದು ಕೊಡ್ತಾ ಇಲ್ಲ.
ಹೆಂಡತಿ ಇದ್ದಾಳೆ, ಮಕ್ಕಳಿದ್ದಾರೆ, ಎಲ್ಲವೂ ಇದೆ, ಆದರೆ ಯಾವುದು ಸುಖಕ್ಕೂ ತಂದು ಕೊಡ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದರೆ, ನಮ್ಮ ತಂದೆ ದುಃಖದಲ್ಲಿ ಬಿದ್ದಿರಬೇಕಾದ್ರೆ, ನರಕದಲ್ಲಿ ದುಃಖವನ್ನು ಅನುಭವಿಸಬೇಕಾದ್ರೆ ನಾನು ಮಾತ್ರ ಹೇಗೆ ತಾನೇ ಸುಖ ಇರ್ ಸುಖದಿಂದ ಇರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾನೆ. ಯಾಕಂದರೆ ಕಿಂತೇನ ಜೀ ಜೀವತಾ ಲೋಕೆ ಸುಪುತ್ರೇಣ ಬಲೀಯಸ ಪಿತಾತು ಯಸ್ಯ ನರಕೇ ತಸ್ಯ ಜನ್ಮ ನಿರರ್ಥಕಂ. ಅಂಥ ಮದುಕ ಮ ಈ ಮಗ ಬದುಕಿ ಏನು ಪ್ರಯೋಜನ ಅಂತ ಹೇಳ್ತಾನೆ ಆ ವೈಖಾನಸ ರಾಜ. ಯಾಕಂತ ಹೇಳಿದ್ರೆ, ಯಾವ ತಂದೆ ಕಷ್ಟಪಡ್ತಾ ಇದ್ದಾನೋ, ಯಾವ ತಂದೆ ನರಕದಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾನೋ, ಆ ರೀತಿ ಪರಿಸ್ಥಿತಿಯಲ್ಲಿರಬೇಕಾದ್ರೆ ಮಗನಾದವನು ಅದಕ್ಕೆ ಬೇಕಾದ ಇಲ್ಲಿ ಯಾವುದೇ ಪ್ರಾಯಶ್ಚಿತ್ತ ಅಥವಾ ಅದಕ್ಕೆ ಬೇಕಾದ ಯಾವುದೇ ವ್ಯವಸ್ಥೆಯನ್ನು ಮಾಡದೇ ಇದ್ದರೆ ಅಂಥ ಮಗ ಬದುಕಿಯೂ ಏನು ಪ್ರಯೋಜನ? ಆ ರೀತಿ ನನಗೆ ದುಃಖ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ದಾನಂ ವ್ರತಂ ತಪೋ ಯೋಗೋ ಏನೈವ ಮಮ ಪೂರ್ವಜಾಹ ಮೋಕ್ಷಮಾಯಾಂತಿ ವಿಪ್ರೇಂದ್ರಾಹ ತದೇವ ಕಥೆಯಂತು ಮೇ. ಅದಕ್ಕೋಸ್ಕರ ನನ್ನ ತಂದೆಗೆ ಒಳ್ಳೆಯದಾಗಬೇಕು, ಅವರು ನರಕದಿಂದ ಪಾರಾಗಬೇಕು, ಅದಕ್ಕೆ ನಾನು ಯಾವ ದಾನವನ್ನು ಮಾಡಬೇಕು, ಯಾವ ವ್ರತವನ್ನು ಮಾಡಬೇಕು, ಎಂಥ ತಪಸ್ಸನ್ನು ಮಾಡಬೇಕು, ಅದೆಲ್ಲ ನನಗೆ ತಿಳಿಸಿರಿ, ನಾನು ಮಾಡ್ತೇನೆ ತಂದೆಗೋಸ್ಕರ, ನಮ್ಮ ತಂದೆಗೆ ಒಳ್ಳೇದಾಗಬೇಕು ಅಂತ ನಾನು ಏನನ್ನೂ ಮಾಡ್ಲಿಕ್ಕೆ ತಯಾರಿದ್ದೇನೆ ಅಂತ ಆ ವೈಖಾನಸ ರಾಜ ಹೇಳಿದಾಗ ಆ ಬ್ರಾಹ್ಮಣರೆಲ್ಲ ಹೇಳ್ತಾರೆ, ರಾಜನ್, ಈ ವಿಷಯದಲ್ಲಿ ನಮಗಿಂತಲೂ ಹೆಚ್ಚು ತಿಳಿದವರು ಇಲ್ಲೇ ಹತ್ತಿರದಲ್ಲಿ ಪರ್ವತ ಮುನಿಗಳಿದ್ದಾರೆ. ಆ ಪರ್ವತ ಮುನಿಗಳು ಇದರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡವರಾಗಿದ್ದಾರೆ, ಅದಕ್ಕೋಸ್ಕರ ನೀನು ಅವ್ರ ಬಳಿ ಕೇಳೋದು ಒಳ್ಳೆಯದು ಅಂತ ಹೇಳಿದಾಗ ಆ ರಾಜ ಆ ಪರ್ವತ ಮುನಿಗಳ ಆಶ್ರಮಕ್ಕೆ ತಾನು ಹೋದ. ಆ ಆಶ್ರಮವಾದರೂ ಬಹಳ ಸುಂದರವಾಗಿತ್ತು, ಶಾಂತವಾಗಿತ್ತು, ಎಲ್ಲ ಋಷಿಮುನಿಗಳಿಂದ ತುಂಬಿ ತುಳುಕುತ್ತಾ ಇತ್ತು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಇವುಗಳ ಪಠನ, ಗಾನ ಮುಂತಾದವುಗಳೆಲ್ಲ ಕೇಳಲ್ಪಡ್ತಾ ಇತ್ತು. ಅಂಥ ಆ ಆಶ್ರಮವನ್ನು ಪ್ರವೇಶ ಮಾಡಿ ಅಲ್ಲಿ ಆ ಪರ್ವತ ಮುನಿಗಳನ್ನು ಕಂಡು ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿದ. ಅವರಾದರೂ ಇವನ ಕುಶಲವನ್ನೆಲ್ಲ ವಿಚಾರಿಸಿದರು. ಇವನು ಹೇಳಿದ, ಗುರುಗಳೇ, ಮುನಿಗಳೇ, ನನಗೆ ಯಾವುದೇ ವಿಧವಾದ ತೊಂದರೆ ಇಲ್ಲ, ಉಳಿದದ್ದೆಲ್ಲವೂ ಚೆನ್ನಾಗಿದೆ, ರಾಜ್ಯ ಚೆನ್ನಾಗಿ ನಡೀತಾ ಇದೆ, ಉಳಿದ ಹಾಗೆ ಯಾವುದೇ ಕಷ್ಟವೂ ಇಲ್ಲ, ಆದರೆ ಮನಸ್ಸಿನಲ್ಲಿ ಮಾತ್ರ ಒಂದು ವೇದನೆ ಇದೆ. ಆ ವೇದನೆ ಹೇಗೆ ಪರಿಹಾರ ಆಗತ್ತೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ನಿಮ್ಮಿಂದ ಏನಾದರೂ ಅದಕ್ಕೆ ಬೇಕಾದ ಪರಿಹಾರ ದೊರಕಬಹುದು ಅಂತ ನಾನು ಬಂದಿದ್ದೇನೆ ಅಂತ ಹೇಳ್ತಾನೆ. ಅದಕ್ಕೆ ಆ ಪರ್ವತ ಮುನಿಗಳು ತಾವು ತಮ್ಮ ಯೋಗ ದೃಷ್ಟಿಯಿಂದ ಆಲೋಚನೆಯನ್ನು ಮಾಡಿ ಅವರಿಗೆ ಗೊತ್ತಾಯಿತು, ಹೋ, ಇವನು ದುಃಖದಲ್ಲಿರಲಿಕ್ಕೆ ಕಾರಣ ಇವನ ತಂದೆ ಅಧೋಗತಿಯನ್ನು ಹೊಂದಿದ್ದಾರೆ ಅನ್ನುವಂಥದ್ದು ಅಂತ.
ಅದಕ್ಕೋಸ್ಕರ ಅವರು ಇವನಿಗೆ ಹೇಳ್ತಾರೆ, ನನಗೆ ಗೊತ್ತಾಗಿದೆಯಪ್ಪ, ನೀನು ಯಾಕೆ ಕಷ್ಟಪಡ್ತಾ ಇದ್ದೀಯಾ, ದುಃಖ ಪಡ್ತಾ ಇದ್ದೀಯಾ ಅಂತ. ನಿನ್ನ ತಂದೆಯನ್ನು ಎಳೆಸ್ಕೊಂಡು, ನನ್ನ ತಂದೆ ನರಕದಲ್ಲಿ ಬಿದ್ದಿದ್ದಾರೋ ಏನೋ ಅಂತ ನೀನು ದುಃಖ ಪಡ್ತಾ ಇದ್ದೀಯಾ. ಹೌದು, ನಿನ್ನ ತಂದೆ ನರಕದಲ್ಲಿ ಬಿದ್ದಿದ್ದಾರೆ, ಅದರ ಸೂಚನೆಯಾಗಿಯೇ ನಿನಗೆ ಆ ರೀತಿಯ ಕನಸು ಬಿದ್ದಿದೆ. ಅದಕ್ಕೇನು ಕಾರಣ ಅಂತ ಹೇಳಿದ್ರೆ ನಿನ್ನ ತಂದೆ ಮಾಡಿದಂತಹ ತಪ್ಪು ಅಂತ ಹೇಳ್ತಾರೆ. ಏನು ತಪ್ಪು ಮಾಡಿದ ಅಂದರೆ, ರಾಜರಿಗೆ ಅನೇಕ ಪತ್ನಿಯರಿರ್ತಾರೆ. ಆ ಅನೇಕ ಪತ್ನಿಯರಲ್ಲಿ ಇವನೇನು ಮಾಡಿದಾನೆ ಅಂತ ಹೇಳಿದರೆ, ಒಬ್ಬಳು ಪತ್ನಿ, ಆ ಪತ್ನಿ ಇವನು ಕಾಮದಿಂದ ಆಸಕ್ತನಾಗಿ ಅವಳ ಬಳಿ ಹೋದಾಗ ಅವಳು ಇವನಿಗೆ ಸಹಕಾರ ಕೊಡಲಿಲ್ವೋ ಏನೋ, ಅದಕ್ಕೆ ಆ ಹೆಂಡತಿಯನ್ನ ದ್ವೇಷ ಮಾಡ್ಕೊಂಡು ಬಂದಿದ್ದಾನೆ ಇವನು. ಅದೇ ರೀತಿ ಇನ್ನೊಬ್ಬಳು ಹೆಂಡತಿ, ಅವಳು ತಾನು ಋತುಸ್ನಾತಳಾಗಿ ತಾನು ಇವನನ್ನು ಬಯಸಿ ಬಂದಾಗ ಇವನು ತಿರಸ್ಕಾರ ಮಾಡಿದ್ದಾನೆ. ಅಂದರೆ ಅವಳ ಆಸೆಯನ್ನು ಪೂರ್ಣ ಮಾಡಿಲ್ಲ. ಪತ್ನಿಯಾದವಳು ಪತಿಯ ಸಂಘವನ್ನು ಬಯಸಿ ಬಂದಾಗ ಇವನು ಅವಳನ್ನು ತಿರಸ್ಕಾರ ಮಾಡಿದ್ದಾನೆ. ಇನ್ನೊಬ್ಬಳಿ ಹೆಂಡತಿಯನ್ನ ದ್ವೇಷ ಮಾಡಿದ್ದಾನೆ. ಹೀಗೆ ತಿರಸ್ಕಾರ ಮಾಡಿದ್ರಿಂದಾಗಿ, ದ್ವೇಷ ಮಾಡಿದ್ರಿಂದಾಗಿ ಆ ಪಾಪದಿಂದ ಅವನು ನರಕದಲ್ಲಿದ್ದಾನೆ. ಅಂದರೆ ಹೆಂಡತಿಯ ನ್ಯಾಯಯುತವಾದ ಆಸೆಯನ್ನು ಪೂರಣೆ ಮಾಡದೇ ಇದ್ದದ್ರಿಂದಾಗಿ, ಮತ್ತೆ ಹೆಂಡತಿಯ ಏನು ಕಷ್ಟ ಇದೆ ಅದನ್ನು ತಿಳಿಯದೇ ಇದ್ದದ್ರಿಂದಾಗಿ, ಕೇವಲ ತಾನು ದ್ವೇಷ ಮಾಡಿದ್ದರಿಂದಾಗಿ, ಅವಳ ಕಷ್ಟವನ್ನು ತಿಳಿಯದೆ ವಿನಾಕಾರಣ ದ್ವೇಷ ಮಾಡಿದ್ರಿಂದಾಗಿ ನರಕದಲ್ಲಿದ್ದಾನೆ. ಅದಕ್ಕಾಗಿ ನಿನಗೆ ಅಂತಹ ಕನಸು ಬಿದ್ದಿದೆ. ಅದಕ್ಕೆ ಆ ರಾಜ ಹೇಳ್ತಾನೆ, ವೈಖಾನಸ ರಾಜ, ನಾನು ಏನು ಮಾಡಬೇಕು, ಏನು ಮಾಡಿದರೆ ಮಗನಾದವನು ತನ್ನ ತಂದೆಯ ಇಂತಹ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದಾಗ ಆ ಋಷಿಗಳು ಹೇಳ್ತಾರೆ, ನೋಡು, ಮಾರ್ಗಶೀರ್ಷ ಮಾಸ ಶುಕ್ಲ ಪಕ್ಷ ಬಂದಿದೆ, ಆ ekadashi ಅದೇ mokshadaekadashi. ಈ ಏಕಾದಶಿಯಂದು ನೀನು ನಿನ್ನ ಎಲ್ಲ ಕುಟುಂಬದವರೊಟ್ಟಿಗೆ ಸೇರಿಕೊಂಡು ವ್ರತವನ್ನು ಮಾಡಿ, ಅಂದರೆ ದಶಮಿ, ekadashi, ದ್ವಾದಶಿ ಮೂರು ದಿನಗಳ ವ್ರತವನ್ನು ಮಾಡಿ, ekadashi ಉಪವಾಸ, ನಂತರ ಜಾಗರಣೆ, ಭಗವಂತನ ಧ್ಯಾನ, ಅರ್ಚನೆ ಮುಂತಾದವುಗಳು, ಇವುಗಳನ್ನೆಲ್ಲ ಮಾಡಿ ನಂತರ ದ್ವಾದಶಿಯ ಬೆಳಗ್ಗೆ ಪಾರಣೆ, ಇದಿಷ್ಟನ್ನು ನೀನು ಮಾಡಿ ಆ ಪುಣ್ಯವನ್ನು, ಇಡೀ ನಮ್ಮ ಕುಟುಂಬದವರು ಮಾಡಿದ ಈ ಏಕಾದಶಿಯ ವ್ರತ ಏನಿದೆ ಆ ಪುಣ್ಯವನ್ನು ನಿಮ್ಮ ತಂದೆಗೆ ಧಾರೆಯನ್ನು ಎರೆದರೆ ಖಂಡಿತವಾಗಿಯೂ ಅವರು ನರಕದಿಂದ ವಿಮುಕ್ತಿಯನ್ನು ಹೊಂದಿ ಸ್ವರ್ಗವನ್ನು ಸೇರ್ಕೊಳ್ತಾರೆ ಅಂತ ಆ ಪರ್ವತ ಮುನಿಗಳು ಹೇಳಿದರು. ಈ ವೈಖಾನಸ ರಾಜ ಹಾಗೆ ತಾನು ಅರಮನೆಗೆ ಬಂದು ತನ್ನ ಪತ್ನಿ, ಪುತ್ರರು ಅವರಿಂದೆಲ್ಲ ಸಹಿತವಾಗಿ ಇದೇ ಏಕಾದಶಿಯನ್ನು ತಾನು ಆಚರಿಸಿ ಅದರ ಪುಣ್ಯವನ್ನು ತಮ್ಮ ತಂದೆಗೆ ಅರ್ಪಣೆಯನ್ನು ಮಾಡಿದಾನಂತೆ. ಅದರಿಂದಾಗಿ ಅವನ ತಂದೆ ಪಾಪದಿಂದ ಮುಕ್ತರಾಗಿ ತಾವು ಸ್ವರ್ಗವನ್ನು ಸೇರಿದ್ದಾರೆ. ಹೀಗೆ ನರಕದಿಂದ ಮುಕ್ತಿಯನ್ನು ಕೊಟ್ಟ ekadashi, ಅದಕ್ಕೆ ಇದು mokshadaekadashi, ಮುಕ್ತಿದ ekadashi ಅಂತ ಕರೀತಾರೆ.
ಅವನಾದರೂ ಆ ತಂದೆ ತಾನು ಸ್ವರ್ಗಕ್ಕೆ ಹೋಗಬೇಕಾದ್ರೆ ಮಗನಿಗೆ ಆಶೀರ್ವಾದವನ್ನು ಮಾಡಿ ಹೋದ್ರಂತೆ. ಸ್ವಸ್ತ್ಯಸ್ತುತೇ ಪುತ್ರ ಸದಾ, ನಿನಗೆ ಯಾವಾಗಲೂ ದೇವರು ಒಳ್ಳೇದು ಮಾಡ್ಲಪ್ಪ ಅಂತ. ನೋಡಿ, ಇದೇ ಪಿತೃಗಳ ಅನುಗ್ರಹ. ಮರಣ ಹೊಂದಿದ ಬಳಿಕವೂ ಕೂಡ ತಂದೆ ತಾಯಿಂದಿರು ಮಕ್ಕಳಿಗೆ ಆಶೀರ್ವಾದ ಮಾಡ್ತಾರೆ, ಎಲ್ಲಿರ್ತಾರೋ ಅಲ್ಲಿಂದಲೇ. ಯಾಕಂತ ಹೇಳಿದ್ರೆ, ಅಯ್ಯೋ ಮಗ ನನಗೆ ಈಗ ಇಷ್ಟು ಸಹಾಯ ಮಾಡ್ತಾ ಇದ್ದಾನೆ, ಅಲ್ಲಿ ದಾನ ಧರ್ಮ ವ್ರತ ಮುಂತಾದವುಗಳನ್ನು ಮಾಡ್ತಾ ನನಗೆ ಸಹಾಯ ಮಾಡ್ತಾ ಇದ್ದಾನೆ ಅಂತ ಅಲ್ಲಿಂದಲೇ ಅವರು ಹರಿಸಿದರೂ ಕೂಡ ಇಲ್ಲಿ ಒಳ್ಳೆಯದಾಗುತ್ತಂತೆ. ಆ ರೀತಿ ಈ ekadashi ಪಿತೃಗಳಿಗೆ ಸದ್ಗತಿಯನ್ನು ಕರುಣಿಸುವ ekadashi. ವಿಶೇಷವಾಗಿ ಈ ಏಕಾದಶಿಯಲ್ಲಿ ದಾಮೋದರ ರೂಪಿ ಭಗವಂತನನ್ನು ತುಳಸಿ ಮುಂತಾದವುಗಳಿಂದ ಪೂಜಿಸಬೇಕು ಅಂತ ಇದಿಷ್ಟು ಈ ಏಕಾದಶಿಯ ಮಹತ್ವವನ್ನು ಆ ಪದ್ಮಪುರಾಣ ತಿಳಿಸ್ಕೊಂಡು ಹೋಗ್ತಾ ಇದೆ. ಅಂತಹ ekadashi ನಾವು ಹಿಂದೆಯೇ ನೋಡಿದಾಗೆ ಡಿಸೆಂಬರ್ ಒಂದನೇ ತಾರೀಕು ಬರ್ತಾ ಇದೆ. ನವೆಂಬರ್ ಮೂವತ್ತನೇ ತಾರೀಕು ಭಾನುವಾರ, ಅವತ್ತು ದಶಮಿಯ ಆಚರಣೆ. ಒಂದನೇ ತಾರೀಕು ಸೋಮವಾರ ಏಕಾದಶಿಯ ಆಚರಣೆ. ಅವತ್ತು ಗೀತಾ ಜಯಂತಿ ಅಂತಲೂ ಪ್ರಸಿದ್ಧವಾಗಿರುವಂಥದ್ದು. ಅದಕ್ಕೋಸ್ಕರ ಭಗವದ್ಗೀತೆಯ ಚಿಂತನೆಯನ್ನು ಏಕಾದಶಿಯದನ್ನು ನಡೆಸುವಂಥದ್ದು ಬಹಳ ವಿಶೇಷವೇ. ನಂತರ ಎರಡನೇ ತಾರೀಕು ಮಂಗಳವಾರ, ಅವತ್ತು ದ್ವಾದಶಿಯ ಆಚರಣೆ. ಅವತ್ತು ಬೆಳಗ್ಗೆ ಆರೂವರೆಯ ನಂತರ ಆಹಾರವನ್ನು ಸ್ವೀಕಾರ ಮಾಡಬಹುದು. ಆಹಾರವನ್ನು ಸ್ವೀಕಾರ ಮಾಡಿ ನಂತರ ಈ ಏಕಾದಶಿಯನ್ನು ವಿಶೇಷವಾಗಿ ಕೇಶವರೂಪಿಯಾದ ಭಗವಂತನಿಗೆ ಅರ್ಪಣೆಯನ್ನು ಮಾಡಿದರೆ ನಾವು ಮಾಡಿದಂತಹ ಈ mokshadaekadashi ಸಾರ್ಥಕವಾಗ್ತದೆ ಅಂತ ತಿಳಿಸ್ತಾ, ಪ್ರತಿ ಬಾರಿ ನೋಡುವಂತೆ ಈ ಬಾರಿಯೂ ಕೂಡ ಜಿತಂತೆ ಸ್ತೋತ್ರ ಅಥವಾ ಪುಂಡರೀಕಾಕ್ಷ ಸ್ತೋತ್ರ ಅದರ ಚಿಂತನೆಯನ್ನು ನಡೆಸ್ತಾ, ಅದರಲ್ಲಿ ನಿತ್ಯಜ್ಞಾನ ಬಲೈಶ್ವರ್ಯ ಭೋಗೋಪಕರಣಾಚ್ಯುತ ನಮಸ್ತೆ ಬ್ರಹ್ಮರುದ್ರಾದಿ ಲೋಕಯಾತ್ರಾ ಪ್ರವರ್ತಕ. ಆ ಭಗವಂತನಿಗೆ, ನಾರಾಯಣನಿಗೆ, ಪುಂಡರೀಕಾಕ್ಷನಿಗೆ ನಮಸ್ಕಾರ ಮಾಡ್ತಾ ಅವನನ್ನು ಹೊಗಳುವಂತಹದ್ದು. ಹೇ ಸ್ವಾಮಿ, ನೀನೆಂಥವನು ಅಂತ ಹೇಳಿದರೆ ನಿತ್ಯ ಜ್ಞಾನ ಬಲೈಶ್ವರ್ಯ ಭೋಗೋಪಕರಣಾಚ್ಯುತ ಅಂತ. ಅಂದರೆ ಆ ದೇವರು ನಮಗಿಂತ ಸಂಪೂರ್ಣ ಬೇರೆಯಾಗಿರುವ, ನಮ್ಮ ಹಾಗಲ್ಲ ದೇವರು. ಆ ಭಗವಂತನ ಕರಣ, ಕರಣಗಳು ಅಂತ ಹೇಳಿದರೆ ಇಂದ್ರಿಯಗಳು ಅಂತ. ಇಂದ್ರಿಯ ಅಂದರೆ ಕಣ್ಣು, ಮೂಗು, ಕೈ, ಕಾಲು ಮುಂತಾದವುಗಳನ್ನು ಹೇಳ್ತೇವೆ ಇಂದ್ರಿಯಗಳು. ಇವುಗಳು ಕರಣಗಳು ಅಂತ, ಉಪಕರಣಗಳು. ನೋಡುವುದಕ್ಕೆ, ಕೇಳುವುದಕ್ಕೆ, ಮುಟ್ಟುವುದಕ್ಕೆ, ಮೂಸುವುದಕ್ಕೆ ಅಲ್ಲ. ಭಗವಂತನಿಗೂ ಇಂಥ ಎಲ್ಲ ಇಂದ್ರಿಯಗಳು ಇದೆ. ಅಂದರೆ ದೇವರು ನಿರಾಕಾರ ಅಲ್ಲ, ಸಾಕಾರ, ಆಕಾರದಿಂದ ಕೂಡಿಕೊಂಡಿರುವಂಥವನು. ಅದು ಎಂಥ ಇಂದ್ರಿಯಗಳು ಅಂತ ಹೇಳಿದ್ರೆ ಉಪಕರಣ ಅಂತ. ಉಪ ಅಂತ ಹೇಳಿದ್ರೆ ಎತ್ತರವಾಗಿರುವಂಥದ್ದು, ಶ್ರೇಷ್ಠವಾಗಿರುವಂಥದ್ದು. ನಮ್ಮಂತಹ ಇಂದ್ರಿಯಗಳಲ್ಲ ದೇವರದ್ದು.
ನಮ್ಮಂಥ ಅಂಗಾಂಗಗಳಲ್ಲ ದೇವರದ್ದು. ಮತ್ತೇನು ಅಂತ ಹೇಳಿದರೆ ಅದು ಉಪಕರಣ, ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಹೇಗೆ ಶ್ರೇಷ್ಠವಾಗಿದೆ ಅಂತ ಹೇಳಿದರೆ ನಿತ್ಯ ಜ್ಞಾನ ಬಲೈಶ್ವರ್ಯ ಭೋಗ ಅಂತ ಹೇಳಿದರೆ ಆ ಇಂದ್ರಿಯಗಳಿಂದ ಬರ್ತಾ ಇರುವಂತಹ ಭೋಗ, ಭೋಗ ಅಂತ ಹೇಳಿದರೆ ಅನುಭವ, ಎಕ್ಸ್ಪೀರಿಯನ್ಸ್. ಅದು ಹೇಗಿದೆ ಅಂತ ಹೇಳಿದರೆ ನಿತ್ಯವೂ ಜ್ಞಾನ ಬಲ ಐಶ್ವರ್ಯದಿಂದ ಕೂಡಿರುವಂಥದ್ದಂತೆ. ವಾಸ್ತವಿಕವಾಗಿ ಇಂದ್ರಿಯಗಳೇನಿದೆ, ಇಂದ್ರಿಯಗಳು ನಮಗೆ ಜಗತ್ತಿನ ಜ್ಞಾನವನ್ನು ತಂದುಕೊಡುತ್ತವೆ. ಅದಕ್ಕೆ ಜ್ಞಾನೇಂದ್ರಿಯ ಅಂತ ಕರೀತೇವೆ. ಜ್ಞಾನೇಂದ್ರಿಯ ಕಣ್ಣು, ಕಣ್ಣು ನಮಗೆ ಜಗತ್ತನ್ನು ತೋರಿಸಿಕೊಡುತ್ತದೆ. ಜಗತ್ತು ಹೇಗಿದೆ ತೋರಿಸಿಕೊಡುವಂಥದ್ದು, ಅಂದರೆ ಆ ಜ್ಞಾನವನ್ನು ನಮಗೆ ತಂದುಕೊಡುವಂಥದ್ದು. ಕಿವಿ ಕೇಳಿಸ್ತದೆ ಅಂತ ಹೇಳಿದರೆ ಕೇಳುವ ಮೂಲಕ ನಮಗೆ ಜಗತ್ತಿನ ಜ್ಞಾನವನ್ನು ತಂದುಕೊಡುತ್ತದೆ. ಅದೇ ರೀತಿ ಮೂಗು ಮೂಸುವ ಮೂಲಕ, ಓ ಇದು ಪರಿಮಳದಿಂದ ಕೂಡಿದೆ, ಇದು ವಾಸನೆಯಿಂದ ಕೂಡಿದೆ, ಹೀಗೆ ಈ ಜಗತ್ತಿನ ಅನುಭವವನ್ನು ತಂದುಕೊಡುತ್ತದೆ. ಆದರೆ ನಮ್ದೇನು ಅಂತ ಹೇಳಿದರೆ ಆ ಇಂದ್ರಿಯಗಳಿಗೆ ಯಾವಾಗಲೂ ಜ್ಞಾನ ಇರಬೇಕು ಅಂತಿಲ್ಲ. ಇವಾಗ ಕಣ್ಣು ಕೆಲವೊಮ್ಮೆ ನೋಡುತ್ತದೆ, ನೋಡಿದರೂ ಅದಕ್ಕೇನು ಗೊತ್ತೇ ಆಗೋಲ್ಲ, ನಾನು ಏನು ನೋಡ್ತಾ ಇದ್ದೇನೆ ಅಂತ ಗೊತ್ತಾಗೋಲ್ಲ ಅದಕ್ಕೆ. ಕಿವಿ ಕೇಳ್ತದೆ, ನಾನು ಏನು ಕೇಳ್ತಾ ಇದ್ದೇನೆ ಗೊತ್ತಾಗೋಲ್ಲ. ಕಾರಣ ಏನಂತ ಹೇಳಿದರೆ ಇವಾಗ ಯಾವುದೋ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾರೆ, ಆ ಭಾಷೆ ನನಗೆ ಬರ್ತಾ ಇಲ್ಲ. ಆ ಸಂದರ್ಭದಲ್ಲಿ ಯಾವುದೇ ಶಬ್ದ ಕೇಳಿದರೂ ಕೂಡ ನನಗೇನು ಅರ್ಥ ಆಗೋದೇ ಇಲ್ಲ, ಏನು ಅರ್ಥ ಆಗಲಿಲ್ಲ ನನಗೆ. ಅಂದರೆ ಕೇಳಲಿಕ್ಕೆ ಕೇಳಿದೆ, ಆದರೆ ಕೇಳಿದ್ರಿಂದ ಏನು ಬರಲಿ ಗೊತ್ತಾಗಲೇ ಇಲ್ಲ. ಆದರೆ ಭಗವಂತನ ಇಂದ್ರಿಯಗಳು ಹಾಗಲ್ಲ. ಇವಾಗ ಭಗವಂತ ನೋಡ್ತಾನೆ ಅಂತ ಹೇಳಿದರೆ ಸಂಪೂರ್ಣವಾಗಿ ತಿಳ್ಕೊಂಡೇ ನೋಡುದು ದೇವರು. ಕೇಳ್ತಾನೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ತಿಳ್ಕೊಂಡೇ ಕೇಳುದು ದೇವರು. ಯಾಕಂತ ಹೇಳಿದ್ರೆ ಅವನ ಇಂದ್ರಿಯಗಳು ಯಾವತ್ತೂ ಜ್ಞಾನದಿಂದ ಕೂಡಿರುವಂಥದ್ದು. ನಮ್ಮ ಇಂದ್ರಿಯಗಳೇನಂತ ಹೇಳಿದ್ರೆ ಕೇಳಿ ಜ್ಞಾನ, ನೋಡಿ ಜ್ಞಾನ, ಮುಟ್ಟಿ ಜ್ಞಾನ, ಈ ರೀತಿ. ಆದರೆ ಭಗವಂತನದ್ದು ಯಾವತ್ತೂ ಜ್ಞಾನದಿಂದಲೇ ಕೂಡಿರುವ ಇಂದ್ರಿಯಗಳು. ಅದಕ್ಕೋಸ್ಕರ ನಿತ್ಯ ಜ್ಞಾನ. ಅದಕ್ಕೆ ದೇವರು ನೋಡಿ ಅರ್ಥ ಮಾಡ್ಕೊಳ್ಳೋದಲ್ಲ, ನೋಡಿ ತಿಳ್ಕೊಳ್ಳೋದಲ್ಲ ನಮ್ಮ ಹಾಗೆ, ಮತ್ತೆ ತಿಳ್ಕೊಂಡೇ ನೋಡುದು ದೇವರು, ತಿಳ್ಕೊಂಡೇ ಕೇಳುದು, ಎಲ್ಲ ತಿಳ್ಕೊಂಡೇ ಕೇಳ್ತಾನೆ ದೇವರು, ಎಲ್ಲ ತಿಳ್ಕೊಂಡೇ ನೋಡ್ತಾನೆ ದೇವರು. ಅಲ್ಲ ಮತ್ತೆ ಯಾಕ್ರಿ ನೋಡಬೇಕು? ಇವಾಗ ನಾವಾದರೆ ನಾವು ನೋಡ್ತೇವೆ, ಯಾಕಂದರೆ ನಮಗೆ ನೋಡಿಲ್ಲಪ್ಪ ಇಲ್ಲಿವರೆಗೆ, ಅದಕ್ಕೋಸ್ಕರ ನೋಡ್ತೇವೆ. ಇಲ್ಲಿವರೆಗೆ ನಾನು ಕೇಳಿಲ್ಲಪ್ಪ, ಅದಕ್ಕೆ ಕೇಳ್ತೇನೆ. ಆ ಕೇಳಿದ ಮೇಲೆ ಹಾ ಹೀಗ ಗೊತ್ತಾಯ್ತು, ನೋಡಿದ ಮೇಲೆ ಓ ಹೀಗ ಇದು ಗೊತ್ತಾಯ್ತು ನಮಗೆ. ಆದರೆ ದೇವರಿಗೆ ಎಲ್ಲ ಗೊತ್ತಿದೆ ಅಂತ ಹೇಳಿದ್ರೆ ಗೊತ್ತಿದ ಮೇಲೆ ಯಾಕೆ ನೋಡ್ಬೇಕು ದೇವರು ಅಂತ ಹೇಳಿದ್ರೆ, ದೇವರು ನೋಡ್ತಾನೆ ಅಂತ ಹೇಳಿದ್ರೆ ಅವನಿಗೋಸ್ಕರ ಅಲ್ಲ, ನಮಗೋಸ್ಕರ.
ಯಾಕಂದ್ರೆ ಆ ಭಗವಂತ ನಮ್ಮನ್ನು ನೋಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಉದ್ಧಾರ ಆಗೋದು ಹೇಗೆ? ದೇವರು ನಮ್ಮ ಸ್ತುತಿಯನ್ನು ನಾವು ಮಾಡ್ತಾ ಇರುವ ಅವನ ಸ್ತೋತ್ರವನ್ನು ಕೇಳಲಿಲ್ಲ ಅಂತ ಹೇಳಿದ್ರೆ ನಾವು ಉದ್ಧಾರ ಆಗೋದು ಹೇಗೆ? ಹೀಗೆ ಭಗವಂತ ನಮ್ಮ ಬಗ್ಗೆ ಗೊತ್ತಿದ್ದು ನಾವು ಹೇಳುವ ಎಲ್ಲ ಸ್ತೋತ್ರವನ್ನು ಕೇಳ್ತಾನೆ. ಯಾಕಂತ ಹೇಳಿದ್ರೆ ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ. ನಾನೇನು ಅಂತ ಗೊತ್ತಿದ್ದು ನನ್ನನ್ನು ನೋಡ್ತಾ ಇರ್ತಾನೆ ದೇವರು, ಯಾಕಂತ ಹೇಳಿದ್ರೆ ನನ್ನನ್ನು ಉದ್ಧಾರ ಮಾಡಲಿಕ್ಕೆ. ಹೀಗೆ ನಿತ್ಯ ಜ್ಞಾನ, ನಿತ್ಯವೂ ಜ್ಞಾನದಿಂದ ಕೂಡಿರುವ ಇಂದ್ರಿಯ ಭಗವಂತನದ್ದು. ಮತ್ತೇನು ಅಂದರೆ ಬಲ. ನಮ್ಮ ಇಂದ್ರಿಯಗಳು ಯಾವ ರೀತಿ ಅಂತ ಹೇಳಿದರೆ ದಿನದಿಂದ ದಿನಕ್ಕೆ, ಇವಾಗ ಯೌವನದಲ್ಲಿ ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇರ್ತದೆ, ಕಿವಿ ಚೆನ್ನಾಗಿ ಕೇಳಿಸ್ತಾ ಇರ್ತದೆ. ವಯಸ್ಸಾಗ್ತಾ ವಯಸ್ಸಾಗ್ತಾ ಬಂದಾಗೆ ಕಣ್ಣು ಮಂಜಾಗುತ್ತದೆ, ಕಣ್ಣಿಗೆ ಶಕ್ತಿ ಕಡಿಮೆ ಆಗುತ್ತೆ, ಕನ್ನಡಕ ಹಾಕ್ಕೊಳ್ಬೇಕಾಗ್ತದೆ, ಕಿವಿಯ ಜ್ಞಾನ ಕಡಿಮೆ ಆಗ್ತದೆ, ಶಕ್ತಿ ಕಡಿಮೆ ಆಗುತ್ತೆ. ಅದಕ್ಕೇನೆಂದರೆ ಸ್ವಲ್ಪ ವಯಸ್ಸಾಗ್ತಾ ಬರ್ತಾ ಇದ್ದಾಗೆ ಕಿವಿ ದೂರ, ಕಿವಿ ಅಷ್ಟು ಚೆನ್ನಾಗಿ ಕೇಳಲ್ಲ, ಈ ರೀತಿ ಎಲ್ಲ ಆಗ್ತಾ ಬರ್ತದೆ. ಯಾಕಂತ ಹೇಳಿದ್ರೆ ಇದರ ಬಲ ಕಡೇ ತನಕವೂ ಒಂದೇ ಇರ್ತದೆ ಅಂತಲ್ಲ. ಆದರೆ ಭಗವಂತನ ಎಲ್ಲ ಇಂದ್ರಿಯಗಳು ಕೂಡ ಯಾವತ್ತೂ ಒಂದೇ ರೀತಿ ಇರ್ತದೆ ಹೊರತು ದೇವರು ವಯಸ್ಸಾಗ್ತಾ ಬಂತು ಕಿವಿ ಕೇಳಲ್ಲ, ವಯಸ್ಸಾಗ್ತಾ ಬಂತು ಕಣ್, ಆ ರೀತಿ ಇಲ್ಲವೇ ಇಲ್ಲ. ನಿತ್ಯವೂ ಜ್ಞಾನ ಬಲ ಅದರಿಂದಲೇ ಕೂಡಿರುವುದು ಭಗವಂತನ ಎಲ್ಲ ಇಂದ್ರಿಯಗಳು. ಮತ್ತೇನು ಅಂತ ಹೇಳಿದ್ರೆ ಐಶ್ವರ್ಯ. ಐಶ್ವರ್ಯ ಅಂತ ಹೇಳಿದ್ರೆ ಶಕ್ತಿ, ಅಣಿಮಾದಿ ಶಕ್ತಿ. ಏನಪ್ಪ ಅಂತ ಶಕ್ತಿ ಅಂತ ಹೇಳಿದ್ರೆ ದೇವರ ಕಣ್ಣು ಕೇವಲ ನೋಡುವುದು ಮಾತ್ರ ಅಲ್ಲ, ಮತ್ತೆ ಆ ಕಣ್ಣು ಕೇಳ್ತದೆ, ಆ ಕಣ್ಣು ಮೂಸ್ತದೆ, ಆ ಕಣ್ಣು ಹಡಿಲಿಕ್ಕೂ ಹಡಿತದೆ. ಅದಕ್ಕೆ ನೋಡಿ, ದೇವರ ಕಣ್ಣಿನಿಂದ ಸೂರ್ಯ ಬಂದ, ಕಣ್ಣಿನಿಂದ ಚಂದ್ರ ಬಂದ ಅಂತ ಹೇಳ್ತೇವೆ. ಈ ರೀತಿ ಹಡಿಲಿಕ್ಕೆ ಹಡಿತದೆ. ಕಾಲಿನ ಕೆಲಸವನ್ನು ಕಣ್ಣು ಮಾಡ್ತದೆ, ಕೈಯ ಕೆಲಸವನ್ನು ಕಣ್ಣು ಮಾಡ್ತದೆ. ಇನ್ನು ಕಿವಿ, ಕಿವಿಯಿಂದ ದೇವರು ನೋಡಬಲ್ಲ, ಕಿವಿಯಿಂದ ನಮಗೆ ಕೇಳಲಿಕ್ಕೆ ಮಾತ್ರ ಸಾಧ್ಯ. ಆದರೆ ದೇವರು ಕಿವಿಯಿಂದ ನೋಡ್ತಾನೆ, ಕಿವಿಯಿಂದ ಮಾತಾಡ್ತಾನೆ, ಕಿವಿಯಿಂದ ನಡೀತಾನೆ. ಅದು ಹೇಗ್ರಿ ಸಾಧ್ಯ? ಅವನಿಗೆ ಮಾತ್ರ. ಅದಕ್ಕೆ ಇದನ್ನೇ ಐಶ್ವರ್ಯ ಅಂತ ಕರೆಯುವುದು. ಐಶ್ವರ್ಯ ಅಂತ ಹೇಳಿದ್ರೆ ನಮಗೆ ಊಹಿಸಲು ಸಾಧ್ಯವಾಗದ ಅಸಾಧಾರಣವಾದ ಶಕ್ತಿ. ಆ ಭಗವಂತನ ಎಲ್ಲ ಇಂದ್ರಿಯಗಳು ಹೀಗೆ ನಿತ್ಯವೂ ಜ್ಞಾನ, ಬಲ, ಐಶ್ವರ್ಯ ಇವುಗಳ ಭೋಗ ಅಂದರೆ ಅನುಭವ, ಎಕ್ಸ್ಪೀರಿಯನ್ಸ್. ಆ ಅನುಭವದಿಂದ ಕೂಡಿದ ಉಪಕರಣ ಶ್ರೇಷ್ಠವಾದ ಇಂದ್ರಿಯಗಳಿಂದ ಅಚ್ಯುತ. ಅಚ್ಯುತ ಅಂತ ಹೇಳಿದ್ರೆ ಯಾವತ್ತೂ ನಾಶರಹಿತನಾಗಿರುವವ. ದೇವರಿಗೆ ಯಾವತ್ತೂ ನಾಶವೇ ಇಲ್ಲ. ಆ ರೀತಿ ಇರುವಂಥವನೇ ಅಂತ ಆ ಭಗವಂತನ ಮಹಾಮಹಿಮೆಯನ್ನು ಹೊಗಳ್ತಾ ಮತ್ತೇನೆಂದರೆ ನಮಸ್ತೆ ಹೇ ಸ್ವಾಮಿ ತೇ ನಮಃ, ನಿನಗೆ ಮತ್ತೆ ಮತ್ತೆ ನಮಸ್ಕಾರ ಮಾಡ್ತಾ ಇದ್ದೇನೆ. ಎಂಥ ದೇವರಿಗೆ ಅಂದರೆ ಬ್ರಹ್ಮರುದ್ರಾದಿ ಲೋಕಯಾತ್ರಾ ಪ್ರವರ್ತಕ ಅಂತ ಹೇಳ್ತಾನೆ. ಸ್ವಾಮಿ, ನಾವು ಇಲ್ಲಿ ಬದುಕುತ್ತಾ ಇದ್ದೇವೆ. ಲೋಕಯಾತ್ರ, ಲೋಕಯಾತ್ರ ಅಂತ ಹೇಳಿದ್ರೆ ಈ ಲೋಕಕ್ಕೆ ಬಂದಿದ್ದೇವೆ, ಈ ಲೋಕದಲ್ಲಿ ಜೀವನ ನಡೆಸ್ತಾ ಇದ್ದೇವೆ. ಇದೇ ನಮ್ಮ ಯಾತ್ರೆ, ಜೀವನ ಯಾತ್ರೆ, ಲೋಕಯಾತ್ರೆ. ಅಂತಹ ಜೀವನ ಯಾತ್ರೆಯನ್ನು ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ನಾವೇ ಅಲ್ಲ, ತನು ನಿನ್ನದು ಜೀವನ ನಿನ್ನದು ಅಂತ ಹೇಳಿದಾಗೆ ದೇವರು ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಅದಕ್ಕೆ ಈ ಬದುಕು ಮುಂದೆ ಮುಂದೆ ಸಾಗುತ್ತಾ ಇದೆ. ಆದರೆ ನಾವಿನ್ನೇನು ಬ್ರಹ್ಮರುದ್ರಾದಿ, ಬ್ರಹ್ಮದೇವರು ತಾವು ಸತ್ಯಲೋಕದಲ್ಲಿ ಕೂತು ಸತ್ಯಲೋಕವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಇವನಿಂದ, ಭಗವಂತನಿಂದಾಗಿ. ರುದ್ರದೇವರು ತಾವರು ತ ರುದ್ರಲೋಕವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಇವನಿಂದ. ಹೀಗೆ ಬ್ರಹ್ಮರುದ್ರಾದಿ ಸಮಸ್ತ ದೇವತೆಗಳೂ ಕೂಡ ತಮ್ಮ ಜೀವನವನ್ನು ತಾವನ್ನು ನಡೆಸ್ತಾ, ತಮ್ಮ ಲೋಕವನ್ನು ನಡೆಸ್ತಾ ನಮ್ಮೆಲ್ಲರನ್ನು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿನ್ನಿಂದಾಗಿ ಸ್ವಾಮಿ. ಅವರನ್ನು ಪ್ರವರ್ತನೆಯನ್ನು ಮಾಡ್ತಾ ಇರುವವರು, ಅವರನ್ನು ಮುಂದೆ ನಡೆಸ್ಕೊಂಡು ಹೋಗ್ತಾ ಇರುವವನು ನೀನು ಅಂತ ಈ ರೀತಿ ಹೇಳ್ತಾ, ಜನ್ಮ ಪ್ರಭೃತಿ ದಾಸೋಸ್ಮಿ ಶಿಷ್ಯೋಸ್ಮಿ ತನಯೋಸ್ಮಿ ತೇ ತ್ವಂಚ ಸ್ವಾಮಿ ಗುರುರ್ಮಾತಾ ಪಿತಾ ಚ ಮಮ ಬಾಂಧವಃ. ಸ್ವಾಮಿ, ನಾನು ಹುಟ್ಟಿದಾಗಿನಿಂದಲೂ ಕೂಡ, ಜನ್ಮ ಪ್ರಭೃತಿ, ಹುಟ್ಟಿದಾಗಿನಿಂದಲೂ ನಿನ್ನ ದಾಸನೇ. ನಿನ್ನ ದಾಸನೇ ಅಂದರೆ ನಿನ್ನ ಅಡಿಯಾಳು, ಯಾವತ್ತೂ ನಿನ್ನ ಅಡಿಯಾಳು ನಾನು, ನಿನ್ನ ಸೇವಕನಾಗಿರುವವನು. ಅಂದರೆ ಹಾಗೇ ಇರಲಿಕ್ಕೆ ಬಯಸ್ತಾ ಇದ್ದೇನೆ ನಾನು. ಈ ಜನ್ಮದಲ್ಲಿ ಹುಟ್ಟಿದಾಗ ಗೊತ್ತಿರಲಿಲ್ಲ ದೇವರ ಬಗ್ಗೆ, ಆದರೆ ಹಾಗಿರಬೇಕು ಅಂತ ನಾನು ಇಷ್ಟಪಡ್ತೇನೆ. ಹುಟ್ಟಿದಾಗಿನಿಂದ ನಿನ್ನ ದಾಸನೇ ಆಗಿರಬೇಕು, ನಿನ್ನ ಸೇವಕನೇ ಆಗಿರಬೇಕು ನಾನು. ದಾಸೋಸ್ಮಿ ಶಿಷ್ಯೋಸ್ಮಿ ಅಂದರೆ ಇದು ಯಾವತ್ತು ಭಕ್ತನಲ್ಲಿರಬೇಕಾದದ್ದು. ನಾನೇ ದಾಸ ಅಂತವೇ ಹೊರತು ನಾನೇ ಒಡೆಯ ಅಂತಲ್ಲ, ನಾನೇ ದೇವರು ಅಂತಲ್ಲ. ಯಾರು ನಾನೇ ದೇವರು ಅಂತ ತಿಳ್ಕೊಳ್ತಾನೆ ಅವನು ಯಾವತ್ತೂ ದೇವರ ಭಕ್ತ ಅಲ್ಲ, ಮತ್ತೆ ದೇವರ ದ್ವೇಷಿ ಅವನು. ನಾನೇ ದೇವರು ಅಂತ ಹೇಳುವವನು ದೇವರ ದ್ವೇಷಿ ಅವನು. ಅದಕ್ಕೆ ನಾನು ಅಂಥವನಲ್ಲ ಸ್ವಾಮಿ, ಮತ್ತೆ ನಾನು ನಿನ್ನ ದಾಸನಾಗಿರುವವನು, ನಿನ್ನ ಶಿಷ್ಯನಾಗಿರುವವನು. ಶಿಷ್ಯ ಅಂತ ಹೇಳಿದ್ರೆ ಏನು? ಶಿಷ್ಯ ಅಂತ ಹೇಳಿದ್ರೆ ನೋಡು ಹೀಗಿರಬೇಕು ಅಂತ ಹೇಳಿದ್ರೆ ಆ ರೀತಿ ಇರ್ತಾನೆ. ಅಂದರೆ ಯಾರಿಗೆ ಶಾಸನೆ ಮಾಡ್ಲಿಕ್ಕಾಗತ್ತೋ ಅವನು ಶಿಷ್ಯ. ನೋಡು ನೀ ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ. ಹಾಗೆ ಸ್ವಾಮಿ ನೀನು ಹೇಳಿದಂತೆ ನಾನು ಬದುಕುವವನು. ನೀನು ಹೇಳಿದ್ರಂತೆ ಅಂದರೆ ದೇವರಿಗೆ ಏನು ಹೇಳಿ ನಮಗೆ ಗೊತ್ತಾಗಲ್ವಲ್ಲ. ಅಂದರೆ ದೇವರು ಶಾಸ್ತ್ರದ ಮೂಲಕ ನಮಗೆ ಹೇಳಿದ್ದಾನೆ. ಆ ಶಾಸ್ತ್ರದ ಮೂಲಕ ನೀನು ಏನು ಅನುಶಾಸನೆ ಮಾಡಿದೆಯಾ, ಹೀಗಿರಬೇಕು ಅಂತ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹಾಕಿದ್ಯಾ, ಹಾಗೇ ಇರಲಿಕ್ಕೆ ನಾನು ಇಷ್ಟವನ್ನು ಪಡ್ತಾ ಇರುವಂಥವನು. ತನಯೋಸ್ಮಿತೆ, ನಿನ್ನ ಮಗಪ್ಪ ನಾನು ಕೃಷ್ಣ, ಹೇ ಭಗವಂತ ನಾರಾಯಣ, ನಿನ್ನ ಮಗನಂತಿರುವವನು, ಪುತ್ರನಂತಿರುವವನು ಅಂತ ಹೇಳಿದ್ರೆ ತಂದೆ ಮಗನ ಅಪರಾಧಗಳನ್ನು ಕ್ಷಮಿಸುವಂತೆ ನನ್ನ ಅಪರಾಧಗಳನ್ನು ನೀನು ಕ್ಷಮಿಸಬೇಕಾದದ್ದು. ತ್ವಂಚ ಸ್ವಾಮಿ, ನೀನು ನನ್ನ ಒಡೆಯ.
ಅಂದರೆ ನನ್ನ ಒಡೆಯ ಅಂತ ಹೇಳಿದರೆ ನನಗೇನು ಬೇಕು ಅದೆಲ್ಲ ತಂದು ಕೊಡ್ತಾ ಇರುವವನು. ಇಲ್ಲಿ ಏನು ನಂದು ನಂದು ಅಂತಿದೆ ಎಲ್ಲವೂ ಕೂಡ ಬಾಡಿಗೆಯದ್ದು, ಮತ್ತು ಅದರೆಲ್ಲದರದ್ದು ಯಜಮಾನ ನೀನೇ. ಈ ದೇಹದ್ದಾಗಲಿ, ಇಂದ್ರಿಯದ್ದಾಗಲಿ, ಬದುಕಿನದ್ದಾಗಲಿ, ನಾನು ತಿನ್ನುವ ಆಹಾರದ್ದಾಗಲಿ, ಪ್ರತಿಯೊಂದರ ಒಡೆಯನು ನೀನೇ ಸ್ವಾಮಿ. ಗುರುಹು ನನ್ನ ಗುರುವಾಗಿರುವವನು, ಮಾರ್ಗದರ್ಶಕ. ಅಂದರೆ ನೋಡು, ನೀನು ಹೀಗೆ ಹೋಗಬೇಕು, ಈ ದಾರಿಯಲ್ಲಿ ನೀನು ಹೋದರೆ ಉದ್ಧಾರ ಆಗ್ತೀಯಾ ಅಂತ ಹೇಳಿ ನನಗೆ ಮಾರ್ಗದರ್ಶನ ಮಾಡ್ತಾ ಇಂತಹ ಗುರುವು ನೀನೇ. ಇಲ್ಲಿ ಯಾರೋ ಗುರುಗಳು ಅಂತ ಇರಬಹುದು, ಮಾರ್ಗದರ್ಶನ ಮಾಡುವ ಗುರುಗಳು, ಆ ಗುರುಗಳ ಒಳಗೆ ಕೂತು ಗುರುವಾಗಿರುವವನು ನೀನೇ. ಅದೇ ಅಷ್ಟು ಮಾತ್ರ ಅಲ್ಲ, ಮಾತಾ ಪಿತಾಚ ಮಮ ಬಾಂಧವ, ನನ್ನ ತಂದೆಯ ಸ್ಥಾನದಲ್ಲಿದ್ದು ರಕ್ಷಣೆ ಮಾಡ್ತಾ ಇರುವವನು, ತಾಯಿಯ ಸ್ಥಾನದಲ್ಲಿದ್ದು ಪೋಷಣೆಯನ್ನು ಮಾಡ್ತಾ ಜ್ಞಾನವನ್ನು ಕೊಡ್ತಾ ನನ್ನ ರಕ್ಷಿಸ್ತಾ ಇರುವವನು. ಅಷ್ಟು ಮಾತ್ರ ಅಲ್ಲ, ಮಮ ಬಾಂಧವ, ನನ್ನ ಬಂಧುವೂ ನೀನೇ, ಅನಿಮಿತ್ತ ಬಂಧು, ಏನನ್ನೂ ಬಯಸದೆ ನನ್ನ ಬಂಧುವಾಗಿ ಬಾಂಧವನಾಗಿ ಯಾವತ್ತೂ ಆಪ್ತನಾಗಿ ಇರುವಂಥವನು ನೀನೇ ಸ್ವಾಮಿ ಅಂತ ಹೇಳಿ ಆ ಭಗವಂತನನ್ನು ನನ್ನ ಸರ್ವಸ್ವ ಅಂತ ಪ್ರಾರ್ಥನೆ ಮಾಡುವಂತಹ ಈ ಪುಂಡರೀಕಾಕ್ಷ ಸ್ತೋತ್ರವನ್ನು ಚಿಂತನೆಯನ್ನು ಮಾಡ್ತಾ ನಾವು ekadashi ಯನ್ನು ಸಾರ್ಥಕವನ್ನಾಗಿ ಮಾಡಿಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣಮಸ್ತು.